ಸೊ ಇವರು ಪರಿಮಳ ಅಂತೇಳಿ, ಸೊ ಬೆಂಗಳೂರಿನ ಬನಶಂಕರಿಯಿಂದ ಬರೆದಿದ್ದಾರೆ. ವೈದ್ಯ ನೀಲ್ಕಂಠನವರೇ, ನಿಮಗೆ ನಮಸ್ಕಾರ. ನನ್ನ ಹೆಸರು ಪರಿಮಳ ಅಂತೇಳಿ, ಸುಮಾರು ನಲವತ್ತು ವರ್ಷ. ನನಗೆ ಈಗ ಬೆನ್ನು ನೋವು ಕಾಣಿಸ್ಕೊಳ್ತಾ ಇದೆ, ಹಾಗೆಯೇ ಮಂಡಿ ನೋವು, ಜೊತೆಗೆ ನನಗೆ ಸರಿಯಾಗಿ ಹೊಟ್ಟೆ ಹಸಿವು ಆಗ್ತಾ ಇಲ್ಲ. ಆಮೇಲೆ ಕಾನ್ಸ್ಟಿಪೇಷನು ಕೂಡ ಈ ನಡುವೆ ತುಂಬ ಜಾಸ್ತಿ ಅನ್ನಿಸ್ತಾ ಇದೆ. ಸುಮಾರು ಎರಡು ದಿನಕ್ಕೊಂದ್ಸರಿ, ಮೂರು ದಿನಕ್ಕೊಂದ್ಸರಿ ನಾವು ಮಲವಿಸರ್ಜನೆಗೆ ಹೋಗ್ತಾ ಇದ್ದೀವಿ. ಸೊ ದಯವಿಟ್ಟು ಇದಕ್ಕೆ ನಿಮಗೆ ಪರಿಹಾರ ತಿಳಿಸಿ. ಸುಮಾರು ನೀವು ಹೇಳ್ಕೊಟ್ಟಂಥ ಮನೆ ಮದ್ದನ್ನು ಮಾಡಿದ್ರೂ ಕೂಡ ನನಗಿದು ಸರಿ ಹೋಗ್ತಾ ಇಲ್ಲ. ಸೊ ಈ ಚಳಿಗಾಲದಲ್ಲಿ ನನಗೆ ಮಂಡಿ ನೋವು ಮತ್ತು ಸೊಂಟ ನೋವು, ಆಮೇಲೆ ಕಾನ್ಸ್ಟಿಪೇಷನ್ ಜಾಸ್ತಿ ಆಗಿರೋದ್ರಿಂದ ಇದಕ್ಕೆ ಅತ್ಯುತ್ತಮವಾದಂಥ ಇದು ನೀವೇನು ತಿಳಿಸ್ಕೊಟ್ಟಿದ್ದೀರಲ್ಲ ಅದಕ್ಕಿಂತನೂ ಜಾಸ್ತಿ ಪರಿಣಾಮಕಾರಿಯಾದಂಥ ಔಷಧಿ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ಇಲ್ಲ ಅಂದರೆ ನಿಮ್ಮನ್ನು ನೇರವಾಗಿ ಭೇಟಿಯಾಗುವಂಥ ಭೇಟಿ ಆಗ್ಬೋದಾ, ಮತ್ತು ನೀವು ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ ಅಂತೇಳಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ ಪರಿಮಳ ಅವರು. ಪರಿಮಳ ಅವರು ಬನಶಂಕರಿಂದ ಪತ್ರ ಬರೆದಿದ್ದಾರೆ. ಸೊ ಚಳಿಗಾಲ ಆಗಿರೋದ್ರಿಂದ ಇವರಿಗೆ ಗೊತ್ತಿದೆ ಮೈಕೈ ನೋವಾಗುವಂಥದ್ದು, ಸೊಂಟ ನೋವಾಗುವಂಥದ್ದು, ಮತ್ತು ಕೀಲು ನೋವು, ವಾಯು ನೋವು ಎಲ್ಲ ಸಹಜವಾಗಿರ್ತದೆ. ಸೊ ನಲವತ್ತು ವರ್ಷ ಆಗಿರೋದ್ರಿಂದ ಏನಾಗಿರುತ್ತೆ ಅಂದರೆ ಇವ್ರ ಶರೀರದಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಸುಮಾರು ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ನಲವತ್ತು ವರ್ಷ ಆಗಿರೋರಿಗೆ ಶರೀರದಲ್ಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಆದಾಗ ಏನಾಗುತ್ತೆ, ಮೂಳೆಗಳು ನೋವು ಬರೋದು, ಮೈಕೈ ನೋವು ಬರೋದು, ಈ ಮಂಡಿ ನೋವು ಬರೋದೆಲ್ಲ ಆಗ್ತದೆ. ಸೊ ಅದಕ್ಕೆ ಭಗವಂತ ತುಂಬ ಸರಳವಾಗಿ ನಮ್ಗೆ ಏನು ಮಾಡಿದ್ದಾನೆ ಅಂದರೆ ಐದು ರೂಪಾಯಿ ಸುಣ್ಣದಲ್ಲಿ ಈ ಒಂದು ಕ್ಯಾಲ್ಸಿಯಂ ಅಂಶನ ಇಟ್ಟಿದ್ದಾನೆ. ಸುಮಾರು ಒಂದು ಐದು ರೂಪಾಯಿ ಕೊಟ್ಟರೆ ನಮಗೆ ಒಂದು ಒಂದು ತಿಂಗಳಷ್ಟು ಬಳಸುವಷ್ಟು ಸುಣ್ಣ ಸಿಗುತ್ತೆ, ನಮ್ಮ ಮನೆಯವರೆಲ್ಲ ಬಳಸುವಷ್ಟು. ನಿತ್ಯ ಸುಮಾರು ಒಂದು ಎರಡು ಮೂರು ಬಾರಿ ಅವರು ಮಜ್ಜಿಗೆಗೆ ಅಥವಾ ತಣ್ಣೀರಿಗೆ ಹಾಕ್ಕೊಂಡು ಕದಡಿ ಕುಡಿತಾ ಬಂದರೂ ಕೂಡ ಏನಾಗುತ್ತೆ, ಮೈಯಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿಯಾಗಿ ಈ ಒಂದು ಸಮಸ್ಯೆ ಪರಿಹಾರ ಆಗ್ತದೆ. ಇದು ಒಂದು ಭಾಗ. ಪರಿಮಳ ಅವರು ಭಾಳ ಮುಖ್ಯವಾಗಿ ಏನು ಮಾಡ್ಬೇಕಂದ್ರೆ, ಚಳಿಗಾಲದಲ್ಲಿ ನಮ್ಗೆ ಏನಾಗಿರುತ್ತೆ, ಶರೀರದಲ್ಲಿ ವಾತ ಪ್ರಕೋಪ ಜಾಸ್ತಿ ಆಗಿರುತ್ತೆ. ಸೊ ವಾಯುಗೆ ಆಯುರ್ವೇದದಲ್ಲಿ ಬೆಸ್ಟ್ ಔಷಧಿ ಬಂದ್ಬಿಟ್ಟು ಎಣ್ಣೆ, ಶುದ್ಧವಾದಂಥ ಎಣ್ಣೆ. ಸೊ ನೀವು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಏನು ಮಾಡಿ ಅಂತಂದರೆ ಇಡೀ ಶರೀರಕ್ಕೆ ಎಣ್ಣೆನ ನೀವು ಲೇಪನ ಮಾಡಿಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಸೊ ಸ್ನಾನ ಅಂದರೆ ಕಡಲೆ ಹಿಟ್ಟು ಅಥವಾ ಸೀಗೆಕಾಯಿ ಪುಡಿನ ಬಳಸಿ ಸ್ನಾನ ಮಾಡ್ತಾ ಬಂದರೆ ಏನಾಗುತ್ತೆ, ಮೈಕೈ ನೋವೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇದು ಎಲೆ ಅಡಿಕೆ ಸುಣ್ಣ ಅಥವಾ ಬರೀ ಸುಣ್ಣ, ಎಣ್ಣೆ ಸ್ನಾನ. ಮತ್ತು ಶರೀರಕ್ಕೂ ಅಷ್ಟೇ ನೀವು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಶುದ್ಧವಾದಂಥ ಗಾಣದ ಎಣ್ಣೆನೂ ಕೂಡ ಬಳಸ್ತಾ ಬಂದರೆ ಏನಾಗ್ತದೆ, ನಮಗೆ ಶರೀರದಲ್ಲಿರೋ ವಾಯು ಕಡಿಮೆ ಆಗಿ ಈ ಒಂದು ವಾಯು ನೋವು ಅಥವಾ ಈ ಜಾಯಿಂಟ್ ಪೈನ್ಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಕಡಿಮೆ ಆಗ್ತಾ ಬರ್ತದೆ. ಇದು ನಿಮಗೆ ಔಷಧಿಯಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು. ಸೊ ನಿಮ್ಗೆ ಗೊತ್ತಿರುವ ಹಾಗೆ ನಾವು ಸುಮಾರು ಹಿಂದಿನ ಎಪಿಸೋಡ್ಗಳಲ್ಲೂ ಹೇಳಿದ್ದೇವೆ, ನಾವು ಲಕ್ವ ಆಗಿರ್ಬೋದು, ಚರ್ಮ ಕಾಯಿಲೆಗಳಾಗಿರ್ಬೋದು, ಅಥವಾ ವೆಯ್ಟ್ ಲಾಸ್ಗೆ, ಈ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಮಹಿಳೆಯರ ಗರ್ಭ ಸಮಸ್ಯೆಗಳು, ಮಕ್ಕಳಾಗದಿರೋರಿಗೆ, ಈ ಥರದಕ್ಕೆ ನಾವು ಶುದ್ಧವಾದಂತಹ ದೇಶಿ ಪದ್ಧತಿಯಲ್ಲಿ ಗಿಡಮೂಲಿಕೆ ಔಷಧಿಗಳನ್ನು ನಮ್ಮ ಸಾಂಪ್ರದಾಯಿಕವಾಗಿ ನಮ್ಮ ಹಿರಿಯರು ಏನು ಕೊಡ್ತಾ ಬಂದಿದ್ರು ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮ ಮನೆ ಇರೋದು ರಾಮನಗರ. ತಮಗೆಲ್ಲ ಹಿಂದಿನ ಎಪಿಸೋಡ್ ಎಪಿಸೋಡ್ಗಳು ನೋಡಿರೋದ್ರಿಂದ ಗೊತ್ತಿರುತ್ತೆ. ಸೊ ಬಂದು ನೇರವಾಗಿಯೂ ಭೇಟಿ ಆಗ್ಬೋದು ನೀವು. ಪ್ರತಿದಿನ ಸಿಗ್ತೇವೆ ನಾವು ನಿಮಗೆ. ಒಂದು ಫೋನ್ ಕರೆ ಮಾಡ್ಕೊಂಬನ್ನಿ. ಸೊ ಇದೇ ಥರ ನೀವು ಈ ಒಂದು ಮಂಡಿ ನೋವಿಗೆ ಮತ್ತು ಈ ಕೀಲು ನೋವುಗಳಿಗೆ ನೀವು ಔಷಧಿನ ಮನೆಯಲ್ಲೇ ಮಾಡಿಕೊಂಡು ಸರಿ ಮಾಡ್ಕೊಳ್ಳಿ. ಆಗದೇ ಇದ್ದರೆ ಬಂದು ನೇರವಾಗಿ ಭೇಟಿಯಾಗ ಅಂತ ಹೇಳ್ತೇವೆ. ನಮಸ್ಕಾರ. ಈ ಒಂದು ಪತ್ರ ಬರೆದು ಯಾರ್ಯಾರಿಗೆ ಈ ಚಳಿಗಾಲದಲ್ಲಿ ನಿಮಗೆ ನೋವುಗಳಿರ್ತಾವಲ್ಲ ಮೈಯಲ್ಲಿ, ಅವ್ರಿಗೆಲ್ಲರಿಗೂ ಕೂಡ ಇದು ಔಷಧಿ ಕೆಲಸ ಮಾಡ್ತಿದೆ. ನೀವು ಯಾರು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಇದನ್ನು ಮಾಡ್ಕೋಬೋದು ಅಂತ ಹೇಳ್ತಾ.